ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತೀನಿ. ನೋಡಿ, 27 ನಕ್ಷತ್ರಗಳಲ್ಲಿ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು, ಹೆಣ್ಣು ಋತುಮತಿ ಆದಾಗ ಯಾವ ನಕ್ಷತ್ರದಲ್ಲಾಗಿರ್ತಾಳೆ, ಯಾವ ವಾರದಲ್ಲಾಗಿರ್ತಾಳೆ, ಯಾವ ತಿಥಿಯಲ್ಲಾಗಿರ್ತಾಳೆ, ಜೊತೆಗೆ ಸಮಯವನ್ನು ನಾವು ತಗೊಂಡು ಅಂತಹ ಸಂದರ್ಭದಲ್ಲೇ ನಾವು ಹೇಳ್ಬಿಡ್ಬೋದು ಮುಂದಿನ ದಿನದಲ್ಲಿ ಇವಳಿಗೆ ಸಂತಾನ ಆಗುತ್ತಾ ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುತ್ತಾ ಅಥವಾ ಹುಟ್ಟಿದ ಮಗು ಸಾಯುತ್ತಾ ಅಥವಾ ಈ ಥರ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಪ್ರಶ್ನೆಗಳನ್ನು ನಾವು ಹೆಣ್ಣು ಋತುಮತಿ ಆದಂತಹ ಸಂದರ್ಭದಲ್ಲೇ ನಾವು ಹೇಳ್ಬೋದು. ಅದಲ್ಲದೇ ನಮ್ಮ ಜನ್ಮಕುಂಡಲಿ ಅಂತ ನಾವು ಏನು ಹೇಳ್ತೀವಿ, ಆ ಜನ್ಮಕುಂಡಲಿಯನ್ನು ಭಾವಗಳು ಅಂತ ಇದೆ, 12 ಭಾವಗಳು ಅಂತ ಇದೆ. ಆ 12 ಭಾವಗಳನ್ನು ನಾವು ಅಂದರೆ ಕೂಲಂಕುಷವಾಗಿ ವಿಮರ್ಶನೆ ಮಾಡಿದಾಗ ನಮಗೆ ಅದು ಗೊತ್ತಾಗುತ್ತೆ. ಹಾಗೇನೇ ಇವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಕೆಲವೊಂದೊಂದು ನಕ್ಷತ್ರಗಳು ಬಂದು ನಮಗೆ ಅಂದರೆ ಸಂತಾನಕ್ಕೆ ಸಮಸ್ಯೆಯನ್ನು ಕೊಡುವಂತಹ ನಕ್ಷತ್ರಗಳೇ ಆಗಿರುತ್ತೆ. ಅದರಲ್ಲಿ ಮೊದಲನೇದು ಯಾವುದು ಅಂದರೆ ಅಶ್ವಿನಿ ನಕ್ಷತ್ರ ಆಗಿರುತ್ತೆ. ಎರಡನೇದು ಬಂದು ಭರಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಆರಿದ್ರ ನಕ್ಷತ್ರ, ಚಿತ್ತಾ ನಕ್ಷತ್ರ, ಅನುರಾಧ ನಕ್ಷತ್ರ, ವಿಶಾಖ ನಕ್ಷತ್ರ, ಸ್ವಾತಿ ನಕ್ಷತ್ರ, ಧನಿಷ್ಠ, ಶತಾಭಿಷ, ಜೊತೆಗೆ ಉತ್ತರಭಾದ್ರ ನಕ್ಷತ್ರ ಅಂತ ಹೇಳ್ಬಿಟ್ಟು ಇಷ್ಟೂ ನಕ್ಷತ್ರಗಳನ್ನ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಲಿಲ್ಲದ ನಕ್ಷತ್ರಗಳು ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ಇಂತಹ ನಕ್ಷತ್ರದವರು ಯಾರಿರ್ತಾರೆ ಅಂಥವರಿಗೆ ಮಗು ಹುಟ್ಟಿ ಸಾಯುವಂಥದ್ದು ಅಥವಾ ಗರ್ಭಪಾತಗಳಾಗುವಂಥದ್ದು ಅಥವಾ ಗರ್ಭ ನಿಲ್ಲದೇ ಇರುವಂಥದ್ದು ಅಥವಾ ಗರ್ಭಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ. ಅಂತಂದರೆ PCOD ಆಗಿರ್ಬೋದು ಅಥವಾ ಏನು ಹೇಳ್ತೀವಿ ಸರಿಯಾಗಿ ಪೀರಿಯಡ್ಸ್ ಆಗದೇ ಇರುವಂಥದ್ದು. ಇವತ್ತಿನ ದಿನಗಳಲ್ಲಿ ಎಷ್ಟು ಅಂದರೆ ಸಂತಾನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಂಟಾಗ್ತದೋ ಅಂಥದ್ರಲ್ಲಿ ನೀವು ನೋಡ್ಕೋಬೋದು. ಯಾರಾದರೂ ವೀಕ್ಷಕರು ಇದಿಷ್ಟು ನಕ್ಷತ್ರಗಳಲ್ಲಿ ಒಬ್ಬರು ಇದ್ದೇ ಇರ್ತಾರೆ ಪ್ರಿಯ ವೀಕ್ಷಕರೇ. ಅದಲ್ಲದೇ ನಾವು ನೋಡಬೇಕಾಗುತ್ತೆ ಲಗ್ನ ನಿಂತ ನಕ್ಷತ್ರ ಯಾವುದಾಗಿರುತ್ತೆ, ಲಗ್ನಾಧಿಪತಿ ನಿಂತ ನಕ್ಷತ್ರ ಯಾವುದಾಗಿರುತ್ತೆ, ಹಾಗೆ ಚಂದ್ರ ನಿಂತಿರೋ ನಕ್ಷತ್ರನೂ ನಾವು ತಗೋಬೇಕು. ಜೊತೆಗೆ ಸಂತಾನಕ್ಕೆ ಕಾರಕನಾಗಿರುವಂತಹ ಗುರು 5ನೇ ಭಾವವನ್ನು ನಾವು ನೋಡಬೇಕಾಗುತ್ತೆ. ಹಾಗಾಗಿ ಸಂತಾನದ ಸಮಸ್ಯೆ ಇರುವಂತಹ ಸಂದರ್ಭದಲ್ಲಿ ಇಂತಹ ನಕ್ಷತ್ರದವರು ಅತ್ಯಂತ ಸೂಕ್ತವಾದಂತಹ ಕ್ರಮವನ್ನು ಕೈಗೊಂಡು ವೈದ್ಯಕೀಯ ಚಿಕಿತ್ಸೆ ಜೊತೆಗೆ ಆಧ್ಯಾತ್ಮದ ಚಿಕಿತ್ಸೆಯನ್ನು ತಗೊಂಡು ನೀವು ಸಂತಾನವನ್ನು ನೀವು ಮಾಡ್ಕೋಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಮೊದಲನೇದಾಗಿ ಯಾರಾದರೂ ಇವತ್ತು ನನ್ನ ಈ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಪ್ರಿಯ ವೀಕ್ಷಕರೇ. Thank you.